Hi, hello, ನಮಸ್ಕಾರ. AJ Kannada ವ್ಲಾಗ್ಸ್ಗೆ ಸ್ವಾಗತ. ನಾನು ನಿಮ್ಮ jyothigowda. ಇವತ್ತು ಒಂದು ಸೂಪರ್ ಟೇಸ್ಟಿ ಸಕ್ಕತ್ತಾಗಿರೋ ರೆಸಿಪಿ ಜೊತೆ ಬಂದಿದ್ದೀನಿ. ಏನಾ ರೆಸಿಪಿ ಅಂತಿದ್ದೀರಾ? ಬದನೆಕಾಯಿ ಪಲ್ಯ ಒಂದ್ಸಲಿ ಮಾಡಿ ಸಖತ್ತಾಗಿರುತ್ತೆ. ಹೇಗೆ ಮಾಡೋದು ಅಂತ ನೋಡ್ಕೊಬರೋಣ ಬನ್ನಿ. ನಾನಿಲ್ಲಿ ಫಸ್ಟು ಒಂದು ಪಾತ್ರೆನ ಇಟ್ಕೊಂಡಿದ್ದೀನಿ. ಅದಕ್ಕೆ ಸಾಸಿವೆ, ಜೀರಿಗೆ, ಈರುಳ್ಳಿನ ಹಾಕ್ಕೊಂಡು ಫ್ರೈ ಮಾಡ್ಕೊಂಡಿದ್ದೀವಿ. ಅದಾದಮೇಲೆ ಇದಕ್ಕೆ ಒಣಮೆಣ್ಸಿನ್ಕಾಯಿ ಮತ್ತು ಕರಿಬೇವಿನ ಸೊಪ್ಪನ್ನ ಹಾಕ್ಕೊಂಡಿದ್ದೀವಿ. ನೀವಿಲ್ಲಿ ಒಣಮೆಣ್ಸಿನ್ಕಾಯಿ ಬದಲು ಹಸಿಮೆಣ್ಸಿನ್ಕಾಯಿ ಕೂಡ ಯೂಸ್ ಮಾಡ್ಬೋದು, ಏನು ಪ್ರಾಬ್ಲಮ್ ಇಲ್ಲ. ಅದಾದಮೇಲೆ ಇದು ಸ್ವಲ್ಪ ಒಂದು 2 ನಿಮಿಷ ಚೆನ್ನಾಗಿ ಫ್ರೈ ಆಗಬೇಕು. ನೀವು ಇದು ಫುಲ್ ಎಣ್ಣೆಲಿ ಚೆನ್ನಾಗಿ ಬೇಯಬೇಕು ಈ ಬಿರಿಯಾನಿಗೆ, ಆ ಥರ ಎಲ್ಲ ಏನಿಲ್ಲ. ಲೈಟಾಗಿ ಕಲರ್ ಚೇಂಜ್ ಆದರೆ ಸಾಕಾಗುತ್ತೆ. ಇವಾಗ ಇದು ಚೆನ್ನಾಗಿ ಫ್ರೈ ಆದಮೇಲೆ ಇದಕ್ಕೆ ನಾವು ಕಟ್ ಮಾಡಿರೋಂಥ ಬದನೆಕಾಯಿನ ಹಾಕೋತಿದ್ದೀವಿ. ಬದನೆಕಾಯಿನ ಮುಂಚೆನೇ ನಾವು ಕಟ್ ಮಾಡಿ ನೀರಲ್ಲಿ ನೆನೆಸಿಟ್ಟಿದ್ವಿ. ನೀವು ಏನಕ್ಕೆ ನೀರಲ್ಲಿ ನೆನೆಸಿಡಬೇಕು ಅಂದರೆ ಬದನೆಕಾಯಿ ಕಪ್ಪಾಗಿಬಿಡುತ್ತೆ ಹಾಗೆ ಇಟ್ಟರೆ. ಆದ್ದರಿಂದ ನೀರಲ್ಲಿ ಹಾಕಿಟ್ರೆ ಅದೇ ಥರ ಗ್ರೀನಾಗೇ ಇರುತ್ತೆ. ನಾವಿದನ್ನು ಸಣ್ಣದಾಗಿ ಹಚ್ಚಾಕೋಬೇಕು. ತುಂಬ ದಪ್ಪ ಆದರೆ ಎಣ್ಣೆಲಿ ಬೇಯಲ್ಲ, ಹಾಗಾಗಿ ಮತ್ತು ಟೇಸ್ಟು ಚೆನ್ನಾಗಿರಲ್ಲ. ಸೊ ನೀವು ಸ್ವಲ್ಪ ಸಣ್ಣದಾಗಿ ಹಚ್ಚಿ ಹಾಕ್ಕೊಳ್ಳಿ, ಅದು ಎಣ್ಣೆಲಿ ಆವಾಗ ಚೆನ್ನಾಗಿ ಬೇಯುತ್ತೆ. ಇದು ಎಣ್ಣೆಲಿ ಸ್ವಲ್ಪ ಬೇಯ್ದ ಆದಮೇಲೆ ಇದಕ್ಕೆ ಸ್ವಲ್ಪ ಅರಿಶಿನದ ಪುಡಿನ ಹಾಕ್ಕೊಂಡು ಸ್ವಲ್ಪ ಮಿಕ್ಸ್ ಮಾಡ್ಕೊಂಡು ಬೇಯೋಕ್ಕೆ ಬಿಡಬೇಕು. ನಿಮಗೆ ಯಾವ ಥರ ವೀಡಿಯೋಸ್ ಬೇಕು ಅಂತ ನನಗೆ ಕಮೆಂಟ್ ಮೂಲಕ ತಿಳಿಸಿದ್ರೆ ಆ ರೆಸಿಪಿನ ಮಾಡಿ ಇದಕ್ಕೆ ಅಪ್ಲೋಡ್ ಮಾಡ್ತೀನಿ. ಯಾಕಂತ ಅಂದರೆ ಇವಾಗ ಸದ್ಯಕ್ಕೆ ನನ್ನ ಫ್ರೆಂಡ್ ಆಷಾಢಕ್ಕೆ ಅಂತ ಬಂದಿದ್ದಾಳೆ, ಅವಳು ತುಂಬ ಚೆನ್ನಾಗಿ ಅಡುಗೆ ಮಾಡ್ತಾಳೆ. ಹಾಗಾಗಿ ಅವಳ ಕೈಲಿ ರೆಸಿಪಿ ವೀಡಿಯೋಸ್ನ ಮಾಡಿಸಿ ನಾನು ಇದಕ್ಕೆ ಅಪ್ಲೋಡ್ನ ಮಾಡ್ತೀನಿ. ಹಾಗಾಗಿ ನಿಮಗೆ ಯಾರಿಗೆಲ್ಲ ಯಾವ ಥರ ರೆಸಿಪಿ ಬೇಕು, ಸಿಂಪಲ್ಲಾಗಿ ಮನೇಲಿ ಡೈಲಿ ಯಾವ ಥರ ಅಡುಗೆ ಮಾಡಬೇಕು ಅಂತ ಹೊಸ್ದಾಗಿ ಅಡುಗೆ ಮಾಡೋರಿಗೆ ತಲೆ ಕೆಟ್ಟಿದ್ರೆ ನೀವು ನನಗೆ ಕಮೆಂಟ್ ಮೂಲಕ ಕೇಳಿ. ಅಡುಗೆಯಲ್ಲಿ ನಾವು ಪ್ರೋ ಎಕ್ಸ್ಪರ್ಟ್ ಅಲ್ಲ ಅಂತ ಅಂದ್ರೂ ನಮಗೆ ತಿಳಿದಿರೋವಂಥ ರೆಸಿಪಿನ ಆದಷ್ಟು ನಾವು ಇದರಲ್ಲಿ ಶೇರ್ ಮಾಡ್ತೀವಿ. ಇವಾಗ ಇದಕ್ಕೆ ಕಲ್ಲುಪ್ಪನ್ನ ಹಾಕ್ಕೊಂಡಿದ್ದೀವಿ. ಕಲ್ಲುಪ್ಪು ಹಾಕ್ಕೊಂಡು ಇದಕ್ಕೆ ಬೇಕಿದ್ರೆ ನಾವು ಪುಡಿ ಉಪ್ಪು ಕೂಡ ಹಾಕ್ಕೋಬೋದು, ಆದರೆ ಕಲ್ಲುಪ್ಪು ಹಾಕಿದ್ರೆ ಅಡುಗೆಗೆ ತುಂಬ ಟೇಸ್ಟ್ ಅಂತ ಅಂತಾರೆ. ಹಾಗಾಗಿ ನಾವಿಲ್ಲಿ ಕಲ್ಲುಪ್ಪನ್ನ ಹಾಕ್ಕೊಂಡಿದ್ದೀವಿ. ಇದಾದಮೇಲೆ ಒಂದ್ಸರಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ನೆಕ್ಸ್ಟ್ ಇದಕ್ಕೆ ಒಂದು 2 ಮೀಡಿಯಮ್ ಸೈಜ್ ಟೊಮೊಟೊನ ಹಾಕ್ತಾಯಿದ್ದೀವಿ. ಮೀಡಿಯಮ್ ಸೈಜ್ ಟೊಮೊಟೊ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಟೊಮೊಟೊ ಸ್ವಲ್ಪ ಕ್ರಿಸ್ಪಿ ಆಗಬೇಕು, ಅಲ್ಲಿವರೆಗೂ ಅದು ಎಣ್ಣೆಯಲ್ಲಿ ಬೇಯ್ತಾ ಇರುತ್ತೆ. ನಾವು ಅದನ್ನು ಮಿಕ್ಸ್ ಮಾಡಿ ಒಂದು ಸೈಡಲ್ಲಿ ಬೇಯೋಕ್ಕಿಡೋಣ, ಮೀಡಿಯಮ್ ಫ್ಲೇಮಲ್ಲಿ ಇಡೋಣ. ಅದು ಸ್ವಲ್ಪ ಸಣ್ಣ ಉರಿಲೇ ಚೆನ್ನಾಗಿ ಬೇಯಬೇಕು. ಅದಾದಮೇಲೆ ಇನ್ನೊಂದು ಸೈಡಲ್ಲಿ ಮೇಯ್ನ್ ಇಂಗ್ರೀಡಿಯೆಂಟ್ ಇದೇನೆ, ಕಡಲೆ ಬೀಜನ ಡ್ರೈ ರೋಸ್ಟ್ ಮಾಡ್ಕೊಳ್ಳೋಣ. ಡ್ರೈ ರೋಸ್ಟ್ ಮಾಡಿಕೊಂಡು ಇದನ್ನು ಸಿಪ್ಪೆ ತೆಗೆದು ನಾವು ಗ್ರೈಂಡ್ ಮಾಡ್ಕೋಬೇಕು. ಇದಕ್ಕೆ ಯಾವುದೇ ರೀತಿ ಎಣ್ಣೆನ ಹಾಕಿಲ್ಲ, ಜಸ್ಟ್ ಕಡಲೆ ಬೀಜನ ಹಾಕಿ ಹುರ್ಕೊಂಡಿರೋದು. ಇವಾಗ ಇದಕ್ಕೆ ಕಡಲೆ ಬೀಜ ಸ್ವಲ್ಪ ಹಾರಕ್ಕಿಟ್ಟು ಇದಕ್ಕೆ ಸ್ವಲ್ಪ 2 ಸ್ಪೂನಷ್ಟು ಸಾಂಬಾರು ಪುಡಿನ ಹಾಕ್ತಾಯಿದ್ದೀವಿ. ಮನೇಲೇ ಮಾಡಿರ್ತೀವಲ್ಲ ಆ ಸಾಂಬಾರು ಪುಡಿ, ಬೇಕಂದರೆ ಖಾರದ ಪುಡಿ ಕೂಡ ನೀವು ಹಾಕೋಬೋದು. ಖಾರ ನಿಮ್ಗೆ ಎಷ್ಟು ಬೇಕೋ ಅದ್ರ ಮೇಲೆ. ಇವಾಗ ಇದಕ್ಕೆ ಒಂದು ಸಣ್ಣ ಲೋಟದಷ್ಟು ನೀರನ್ನ ಹಾಕ್ತಾಯಿದ್ದೀವಿ. ಟೀ ಗ್ಲಾಸ್ ಇರುತ್ತಲ್ಲ ಅದರಲ್ಲಿ ಒಂದು ಸಣ್ಣ ಲೋಟ ಅಷ್ಟು ನೀರು ಹಾಕಿ ಅದನ್ನು ಬೇಯೋಕ್ಕಿಟ್ಟಿದ್ದೀವಿ.
ಮತ್ತು ಇನ್ನೊಂದು ಸೈಡಲ್ಲಿ ಕಡಲೆ ಬೀಜನ ಆರಕ್ಕಿಟ್ಟಿದ್ವಲ್ಲ, ಅದನ್ನು ನೀಟಾಗಿ ಸಿಪ್ಪೆ ಎಲ್ಲ ತೆಗಿಬೇಕು. ತೆಗೆದು ಮತ್ತು ಅದನ್ನು ಗ್ರೈಂಡ್ ಮಾಡ್ಕೋಬೇಕು. ತುಂಬ ಕಡಲೆ ಬೀಜ ತುಂಬ ನುಣ್ಣಗೆ ಮಿಕ್ಸಿ ಮಾಡ್ಕೊಳ್ಳೋದು ಬೇಡ, ಅದು ಸ್ವಲ್ಪ ದಪ್ಪ ದಪ್ಪ ಆಗೇ ಇರಬೇಕು. ಆವಾಗ ಅದು ಸ್ವಲ್ಪ ಬಾಯಿಗೆ ಸಿಗ್ತಾ ಇರಬೇಕು, ಅದು ಚೆನ್ನಾಗಿರುತ್ತೆ. ಹಾಗಾಗಿ ಅದನ್ನು ಹಾಗೆ ಮಿಕ್ಸ್ ಮಾಡ್ಕೋಬೇಕು. ಇವಾಗ ನೋಡಿ, ಇದನ್ನೆಲ್ಲ ನೀಟಾಗಿ ಸಿಪ್ಪೆನ ತೆಗಿತಾ ಇದ್ದೀವಿ. ಸಿಪ್ಪೆ ತೆಗೆದೇನೂ ಕೂಡ ಗ್ರೈಂಡ್ ಮಾಡ್ಕೋಬೋದು, ಏನು ಪ್ರಾಬ್ಲಮ್ ಇಲ್ಲ. ಬಟ್ ಅದೆಲ್ಲ ಸಿಪ್ಪೆನೇ ಸಿಗ್ತಾ ಇರುತ್ತಲ್ಲ, ಹಾಗಾಗಿ ತೆಗಿತಿರೋದಷ್ಟೇ. ಇವಾಗ ಸಿಪ್ಪೆ ಎಲ್ಲ ತೆಗೆದಾಯಿತು. ಇವಾಗ ಇದನ್ನು ಒಂದು ಸಣ್ಣ ಜಾರ್ಗೆ ಹಾಕ್ಕೊಂಡು ಅದನ್ನು ನಾವು ರುಬ್ಕೊಬರೋಣ. ರುಬ್ಕೊಬಂದ ಮೇಲೆ ಇದನ್ನು ನಾವು ಮಾಡಿರೋ ಪಲ್ಯಕ್ಕೆ ಮಿಕ್ಸ್ ಮಾಡಬೇಕು. ನಿಮಗೆ ಈ ವಿಡಿಯೋ ಇಷ್ಟ ಆಗುತ್ತೆ ಅಂತ ಭಾವಿಸ್ತೀನಿ. ನಿಮಗೇನಾದರೂ ಇದೇ ಥರ ರೆಸಿಪಿ ಇಷ್ಟ ಆದರೆ ಪ್ಲೀಸ್ ನಂಗೆ ಕಮೆಂಟ್ ಮೂಲಕ ತಿಳಿಸಿದ್ರೆ ನಾನು ರೆಗ್ಯುಲರಾಗಿ ರೆಸಿಪಿ ವೀಡಿಯೋನೇ ಹಾಕ್ತೀನಿ. ನಾನು ಪದೇ ಪದೇ ಕೇಳ್ತಿದ್ದೀನಿ ಅಂತಂದರೆ ನೋಡೋರು ಖುಷಿ ಅಲ್ವಾ, ಹಾಗಾಗಿ ಅಷ್ಟೇ. ಸೊ ಇವಾಗ ರುಬ್ಬಿರೋವಂಥ ಕಡಲೆ ಬೀಜನ ಇದಕ್ಕೆ ಹಾಕೋತಿದ್ದೀವಿ. ಹಾಕ್ಕೊಂಡು ಒಂದು ಸರಿ ಮಿಕ್ಸ್ ಮಾಡ್ಕೊಳ್ಳೋಣ. ಅಷ್ಟರಲ್ಲಿ ಇದು ಬದನೆಕಾಯಿ ಆಲ್ಮೋಸ್ಟ್ 99% ಬೆಂದಿರುತ್ತೆ. ಜಸ್ಟು ಲಾಸ್ಟಲ್ಲಿ ಮಾತ್ರ ಕಡಲೆ ಬೀಜದ್ದು ಹಾಕೋಬೇಕಷ್ಟೇ. ಇವಾಗ ಇದಕ್ಕೆ ಕೊತ್ತಂಬರಿ ಸೊಪ್ಪನ್ನ ಹಾಕೋತಿದ್ದೀವಿ. ಕೊತ್ತಂಬರಿ ಸೊಪ್ಪನ್ನ ಹಾಕ್ಕೊಂಡು ಒಂದ್ಸಲಿ ಮಿಕ್ಸ್ ಮಾಡಿದ್ರೆ ಬದನೆಕಾಯಿ ಪಲ್ಯ ರೆಡಿಯಾಗಿರುತ್ತೆ. ಇದಕ್ಕೆ ಕಾಂಬಿನೇಷನ್ ಆಗಿ ನಾವು ದೋಸೆ ಮಾಡ್ಕೊಂಡಿದ್ವಿ. ಅದು 3 ಥರ ಹಿಟ್ಟನ್ನ ಬಳಸಿ, ಅದ್ರ ಟೇಸ್ಟ್ ಮಾತ್ರ ಸಖತ್ತಾಗಿತ್ತು ಕಾಂಬಿನೇಷನ್ ಆಗಿ. ಯಾರಿಗಾದ್ರೂ ಆ ದೋಸೆ ರೆಸಿಪಿ ಬೇಕಂತ ಅಂದರೆ ನಾನು ಮತ್ತೆ ಅದನ್ನೊಂದು ವೀಡಿಯೋ ಮಾಡಿ ಹಾಕ್ತೀನಿ. ಎಲ್ರಿಗೂ ಇಷ್ಟ ಆಯಿತು ಈ ವಿಡಿಯೋ ಅಂತ ಅನ್ಕೋತೀನಿ. ಇಷ್ಟ ಆದರೆ please like ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮರಿಬೇಡಿ. ವಿಡಿಯೋ ಮಾಡಿ ನೋಡಿದ್ದಕ್ಕೆ thank you so much.